ಮತ್ತೆ ಗರ್ಜಿಸಲಿದೆ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನನ್ನ ಕ್ಷೇತ್ರ ವ್ಯಾಪ್ತಿಗೆ ಇವತ್ತು ನಮ್ಮ ಅಭ್ಯರ್ಥಿಗಳಾದಂಥ ಎಮ್ ಲಕ್ಷ್ಮಣ್ರವರು ಮತಯಾಚನೆ ಮಾಡಕ್ಕೆ ಬಂದಿದ್ದಾರೆ. ಜನರಲ್ಲಿ ಅತ್ಯಂತ ಹೆಚ್ಚಿನ ಉತ್ಸಾಹ ಇದೆ. ನನಗೆ ಈ ಕ್ಷೇತ್ರ ಆರು ಬಾರಿ ನಿರಂತರವಾಗಿ ಆಶೀರ್ವಾದ ಮಾಡಿದೆ. ಜೊತೆಗೆ ನನಗೆ ಸಿಕ್ಕಿದಂತಹ ಮಾನ್ಯತೆಗಿಂತ ಹೆಚ್ಚಿನ ಒಂದು ಆಶೀರ್ವಾದ ಲಕ್ಷ್ಮಣ್ಗೆ ಸಿಕ್ಕುತ್ತೆ ಅನ್ನೋ ನಂಬಿಕೆ ನನಗಿದೆ. ಇದಕ್ಕೆ ಕಾರಣ, ನಾನು ಚುನಾವಣೆಗೆ ಹೋಗ್ಬೇಕಾದ್ರೆ ಆಶ್ವಾಸನೆ ಕೊಟ್ಟಿದ್ವಿ. ಇವತ್ತು ಅದನ್ನು ಜಾರಿ ಮಾಡಿ ನಾವು ಮಾಡಿರುವಂಥ ಕೆಲಸಕ್ಕೆ ಕೂಲಿ ಕೇಳಿ ಬಂದಿರುವಂಥದ್ದು. ಜನರ ಆಶೀರ್ವಾದ ನಮ್ಗೆ ಸಿಕ್ಕುತ್ತೆ ಅನ್ನೋ ವಿಶ್ವಾಸ. ಹೇಳಿ ಮಾತು ಬರುತ್ತೆ, ಮಾತಾಡುವಂಥವ್ರಿಗೆ ನಾನು ಇಲ್ಲ ಅಂತ ಹೇಳಲ್ಲ. ನಾಲ್ಕನೇ ತಾರೀಕು ಫಲಿತಾಂಶ ಬರುತ್ತೆ. ಆವಾಗ ಅವ್ರು ಕೇಳಿರುವಂಥದ್ದು, ಅವ್ರು ಹೇಳಿರುವಂಥದ್ದು, ನಾವು ಮೌನವಾಗಿ ಮಾಡಬೇಕಾಗಿರೋ ಕೆಲಸ, ಇದರ ಫಲಿತಾಂಶ ನಮ್ಗೆ ಸಿಗುತ್ತೆ.
ಪರ ಹೇಗೆ ರೆಸ್ಪಾನ್ಸ್ ಬಂತು ಮೇಡಮ್?
ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ನಮ್ಮ ಎಮ್ ಎಲ್ ಎ ಸಾಹೇಬರು, ತನ್ವೀರ್ ಸೇಠ್ ಅವರು ಮತ್ತು ಲಕ್ಷ್ಮಣ್ ಅವರು ಬಂದಿದ್ದರು. ನಮ್ಮ ವಾರ್ಡಿನ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಜನಗಳು ಈ ಬಾರಿ ನಾವು ಕಾಂಗ್ರೆಸ್ ವೋಟ್ ಮಾಡಬೇಕು ಅಂತ ಅವರು ನಿರ್ಧಾರ ಮಾಡಿದ್ದಾರೆ.
ಮೇಡಮ್, ಈ ಬಾರಿ ಅವರು ಕಾರ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ, ನಿಮಗೆ ಏನಾದ್ರು ವಿಶೇಷ ಜವಾಬ್ದಾರಿ ಕೊಟ್ಟಿದ್ದಾರಾ ಅಂತ ವಾರ್ಡಲ್ಲಿ?
ವಿಶೇಷ ಜವಾಬ್ದಾರಿ ಅಂದರೆ ನನ್ನ ವಾರ್ಡನ್ನು ಫುಲ್ಲು ನಿಮ್ಮದೇ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಕಾರ್ಯಕರ್ತರನ್ನೆಲ್ಲ ಒಗ್ಗೂಡಿಸ್ಕೊಂಡು ನಾನು ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀನಿ.
ಮೇಡಮ್, ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ರು ವಾರ್ಡಲ್ಲಿ ಜನ.
ಹಾಂ,
ಇವಾಗ ಹೇಗಿದೆ ಮೇಡಮ್, ಇವಾಗ ಕಾಂಗ್ರೆಸ್ ಪರವಾಗಿದೆಯಾ ಅಂತ ಒಲವು?
ಖಂಡಿತ ಕಾಂಗ್ರೆಸ್ ಪರವಾಗಿ ಒಲವಿದೆ. ಜೊತೆಗೆ ಕಾಂಗ್ರೆಸ್ ಪರ ಅಲೆ ಇದೆ. ಅದರಲ್ಲೂ ಎಕ್ಸ್ಪೆಷಲಿ ಮಹಿಳೆಯರು ಗ್ಯಾರಂಟಿ ಯೋಜನೆಗಳಿಂದ ಖುಷಿಯಾಗಿ ನಾವು ಅದಕ್ಕೆ ತಕ್ಕನಾಗಿ ನಾವು ಮುಯಿ ಕೊಡಬೇಕು. ನಾವು ಅವರಿಂದ ಎರಡು ಸಾವಿರ ಗಿಫ್ಟ್ ತಗೊಂಡಿದ್ದೀವಿ, ಅದಕ್ಕೆ ತಕ್ಕನಾಗಿ ನಾವು ಓಟಿನ ಮೂಲಕ ಅದನ್ನು ನಾವು ತೀರಿಸ್ಬೇಕು ಅಂತ ಮಾತಾಡ್ತಾ ಇದ್ದಾರೆ.
ಮೇಡಮ್, ನೀವು ನಿರಂತರವಾಗಿ ಕೂಡ ಪ್ರಚಾರ ಮಾಡ್ತಾ ಇದ್ದೀರಿ ಹಗಲು ರಾತ್ರಿ ಅಂದೆ. ನೀವು ಪಾಪ ಶ್ರಮ ಪಟ್ಟಿದ್ದಿಲ್ಲ, ಅದಕ್ಕೆ ಪ್ರತಿಫಲ ಸಿಗ್ತದೆ ಅಂತ ಒಂದು ಭರವಸೆ ಇದೆಯಾ ಅಂತ?
ಖಂಡಿತ ಸಿಗುತ್ತೆ. ನಾವು ಪ್ರತಿಫಲ ಎರಡನೇದು, ಮೊದಲು ಪಕ್ಷ, ಮತ್ತು ನಮ್ಮ ಕ್ಯಾಂಡಿಡೇಟ್ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಇರ್ಬೋದು, ನಮ್ಮ ತನ್ವೀರ್ ಸೇಠು ಕಾರ್ಯದರ್ಶಿಗಳು, ಅವ್ರು ಏನು ಜವಾಬ್ದಾರಿ ವಹಿಸಿದ್ದಾರೆ ಅದನ್ನು ನಾನು ನಿರ್ವಹಿಸಬೇಕು ಅಂತ ನನ್ನ ಆಸೆ.
ಮೇಡಮ್, ಎಲ್ಲೋ ಒಂದು ಕಡೆ ಇವಾಗ ಅಭ್ಯರ್ಥಿಗೆ ಈ ಐದು ಗ್ಯಾರಂಟಿಗಳೇ ಗೆಲುವಿಗೆ ಮೆಟ್ಲಾಗ್ತದ ಅಂತ?
ಅದು ಇದೆ ಖಂಡಿತ. ನಾವು ಮತದಾರರ ಹತ್ರ ಹೋಗಿ ಅದನ್ನು ಧೈರ್ಯವಾಗಿ ಕೇಳ್ಬೋದು. ಯಾಕೆಂದರೆ ನಮ್ಮ ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯ ಅವರು ಎಲೆಕ್ಷನ್ ಮೊದಲು, ಎಮ್ ಎಲ್ ಎಲೆಕ್ಷನ್ ಮೊದಲು ಒಂದು ಗ್ಯಾರಂಟಿ ಕಾರ್ಡ್ಗೆ ಸೈನ್ ಹಾಕಿದ್ರು ಇಬ್ಬರೂ. ಆ ಒಂದು ಗ್ಯಾರಂಟಿ ತಕ್ಕನಾಗೆ ಅವರು ಮಾತಾಡಿದ್ದಾರೆ. ಅದು ಮಾತಿಗೆ ತಕ್ಕನಾಗೆ ನುಡಿದಂತೆ ನಡೆದ ಸರ್ಕಾರ ಅಂತ ಅಂದರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸರ್ಕಾರ.
ಮೇಡಮ್, ಅದಲ್ಲದೆ ಲೋಕಸಭಾ ಚುನಾವಣೆಗೂ ಕೂಡ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ.
ಹೌದು, ಅದು ಮಹಾಲಕ್ಷ್ಮಿ ಯೋಜನೆ ಅಂತ ಅಂತ ಒಂದು ಲಕ್ಷ ರೂಪಾಯಿ ತನಕ, ಮತ್ತು ರೈತರುಗಳದ್ದು ಸಾಲ ಮನ್ನಾ ಮಾಡ್ತೀವಿ ಅಂತ ಇದ್ದಾರೆ. ಸುಮಾರು ಇಪ್ಪತ್ತೈದು ಥರ ಗ್ಯಾರಂಟಿಗಳಿದೆ. ದಯವಿಟ್ಟು ನಾನು ಮತದಾರರಲ್ಲಿ ಏನು ಒಂದು ಕೇಳ್ಕೊಳ್ತೀನಿ ಅಂದರೆ, ನಿಮ್ಮ ಆಶಾಭಾವನೆ ತಕ್ಕಂತೆ ಇರೋಂಥ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ, ಬಡವ್ರ ಪರವಾಗಿರೋಂಥ ಸರ್ಕಾರ ಅಂದರೆ ಕಾಂಗ್ರೆಸ್. ಅದಕ್ಕೆ ದ ಕಾಂಗ್ರೆಸ್ಗೆ ನೀವೆಲ್ಲ ವೋಟ್ ಮಾಡಬೇಕು. ಹೆಚ್ಚಿನ ರೀತಿಯಲ್ಲಿ ನಾವು ನೀವು ಬಂದು ವೋಟ್ ಮಾಡಿದ್ರೆ ಅದು ನಮಗೆ ಒಳ್ಳೆಯದಾಗುತ್ತೆ, ನಿಮಗೂ ನಾ ಮುಂದಿನ ದಿನದಲ್ಲಿ ಒಳ್ಳೇದಿರುತ್ತೆ ಅಂತ ಹೇಳ್ತೀನಿ.
ಇನ್ನೇನು ಮೇಡಮ್, ಇನ್ನು ಎರಡು ದಿನ ಬಾಕಿ ಇದೆ ಚುನಾವಣೆಗೆ, ಏನು ಹೇಳ್ತೀರಿ ಮತದಾರರಿಗೆ?
ಹ್ಞೂ
ವಿಶೇಷವಾಗಿ ಮೂವತ್ತೇಳನೇ ವಾರ್ಡ್ಗೆ ಆಗಿರ್ಬೋದು, ನರಸಿಂಹರಾಜ ಕ್ಷೇತ್ರ ಜನತೆಗೆ ಏನು ಹೇಳ್ತೀರಿ?
ಮತದಾನ ನಿಮ್ಮ ಹಕ್ಕು. ಮತ ಬಂದು ಮತದಾನ ಮಾಡಿ, ಮತ್ತು ಯಾರು ಬಡವ್ರ ಪರ ಇದೆ ಅಂಥವ್ರಿಗೆ ನೋಡಿ ಕರೆಕ್ಟಾಗಿ ಮತದಾನ ಹಾಕಿ.
ಓಕೆ.
ಮತ್ತೆ ಗರ್ಜಿಸಲಿದೆ ಕರ್ನಾಟಕ.